ಎಲ್ರಿಗೂ ನಮಸ್ಕಾರ. ಏನು ಇತ್ತು Vaddahalli tomato ಮಾರ್ಕೆಟಲ್ಲಿ 100ರಿಂದ 240ವರೆಗೂ ರೇಟ್ ಹರಾಜಾಗಿದೆ. ಎಷ್ಟೇ ಹರಾಜಾದ್ರೂ ರೈತರಿಗೆ ಲಾಸ್ ಆಗ್ತಾಯಿದೆ. ಯಾಕಂದರೆ ಕ್ವಾಲಿಟಿ ಬರೋಕ್ಕೆ ಫುಲ್ಲು ಬಿಸಿಲು, 43 ಡಿಗ್ರಿ ನಿನ್ನೆ. ಆ ಡಿಗ್ರಿ ಅದು ಆ ಬಿಸಿಲಲ್ಲಿ ಟೊಮೊಟೊ ಕಿತ್ಕೊಂಬಂದರೆ ಇಲ್ಲಿಗೆ ಬರೋಷ್ಟೊತ್ತಿಗೆ ಈ ಥರ ಡ್ಯಾಮೇಜ್ ಆಗುತ್ತೆ. ಇಲ್ಲಿಂದ ಪಾರ್ಸಲ್ 4 ದಿವಸ ಹೋಗ್ಬೇಕಂದ್ರೆ 4 ದಿವಸ ಹೋಗೋಕ್ಕೆ ಆಗಲ್ಲ. ನಿನ್ನೆನೇ ಬಂದರು ಪಾರ್ಸಲ್ ಅವರು, ನಿನ್ನೆ ತೆಗೆದಿದ್ದಾರೆ. ಅದು 3 ದಿವಸ 4 ದಿವಸ ಹೋಗಿ ಜರ್ನಿ ಆಗಿ ಅಲ್ಲಿ ಟೊಮೊಟೊ ಸೆಟ್ ಆದರೆ ಸುಮಾರು ಒಂದು 10 ವ್ಯಾಪಾರಸ್ಥರು ಬರ್ತಾರೆ ಮಾರ್ಕೆಟ್ಗೆ. ಈ 10 ವ್ಯಾಪಾರಸ್ಥರು ಬಂದರೆ ಸ್ವಲ್ಪ ರೇಸ್ ಆಗುತ್ತೆ. ಇವತ್ತು ಮಾರ್ಕೆಟಲ್ಲಿ 100, 150, 200 ಹೋಗಿ ಟೊಮೊಟೊ ಎಲ್ಲ ಲಾಸ್ ರೈತರಿಗೆ. ಆದರೆ ಕ್ವಾಲಿಟಿ ಬರೋಕ್ಕೆ ಫುಲ್ಲು ಬಿಸಿಲಾಗಿರೋದ್ರಿಂದ ಕ್ವಾಲಿಟಿ ಬರೋಕ್ಕಾಗ್ತಾಯಿಲ್ಲ. ಅದು ಯಾವುದೋ ಒಂದು ತೊಂದರೆ ಆಗುತ್ತೆ ರೈತರಿಗೆ. ಊಜಿ ಬರುತ್ತೆ, ಊಜಿ ಕಂಟ್ರೋಲ್ ಆಯಿತು ಅಂದರೆ ವೈರ್ಲೆಸ್ ಬರುತ್ತೆ, ವೈರ್ಲೆಸ್ ಕಂಟ್ರೋಲ್ ಆದರೆ ಬಿಸಿಲು ಯಾವುದೋ ಒಂದು ಕಂಟ್ರೋಲ್ ಆದರೆ ಇನ್ನೊಂದು ಆಗ್ತಾಯಿದೆ. ಇವಾಗ ಬಿಸಿಲು ಬಂದಾಗ ಟೊಮೊಟೊ ಸ್ವಲ್ಪ ಮೆತ್ತಗಾಗುತ್ತೆ. ಅದಕ್ಕೋಸ್ಕರ ವ್ಯಾಪಾರಸ್ಥರು ದೂರದವ್ರು ಬರೋಕ್ಕೆ, ಹೊರ ರಾಜ್ಯಗಳು ಬರೋವ್ರಿಗೆ ಸ್ವಲ್ಪ ಹಿಂದೇಟ್ ಆಗ್ತಾಯಿದ್ದಾರೆ. ಅವ್ರು ಬಂದರೆ ಸ್ವಲ್ಪ ರೇಸ್ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ರೈತರು ದ್ವಾರ ದ್ವಾರ ಈ ಥರ ದ್ವಾರ ಕಿತ್ಕೊಂಬಂದರೆ ಏನೋ ಒಂದು 50 ರೂಪಾಯಿ ಜಾಸ್ತಿ ಆಗುತ್ತೆ. ಇವಾಗಿನ ರೇಟಲ್ಲಿ 200 ಹೋಗೋದು 250 ಹೋಗುತ್ತೆ. ಎಲ್ಲರೂ ರೈತರು ಈ ಥರ ಕ್ವಾಲಿಟಿ ತಗೊಂಬಂದರೆ ಸ್ವಲ್ಪ ರೇಸ್ ಆಗುತ್ತೆ. ಏನೋ ನಾವು ಹಾಕಿದ ಬಂಡವಾಳನ ಬರುತ್ತೆ. ಇನ್ನೊಂದ್ಸಲಿ ಆ ತೋಟ ಮಾರೋಕ್ಕೆ ನಾವು ಮಾಡೋಕ್ಕೆ ಅದು ಬಂಡವಾಳನ ಆಗುತ್ತೆ ಅಂತೇಳಿ ನಾನು ಹೇಳಕ್ಕೆ.
ನಿಮ್ಮ ಪ್ರಕಾರ ರೈತರಿಗೆ ಎಷ್ಟು ಬೆಲೆ ಹೋದ್ರೆ ವರ್ಕೌಟ್ ಆಗುತ್ತೆ?
ಹಾಂ
ಬೆಲೆ ಎಷ್ಟು ಹೋದ್ರೆ ವರ್ಕೌಟ್ ಆಗುತ್ತೆ?
ಸರ್, ಸುಮಾರು 200 ರೂಪಾಯಿ ಹೋದರೆ ಒಳ್ಳೆ ಬೆಲೆಯಾಗಿ ಒಳ್ಳೆ ಫಸಲು ಬಂದು 200 ರೂಪಾಯಿ ಆದರೆ ಅಸಲಾಗತ್ತೆ. 200, 250 ಹೋದರೆ ಅಸಲಾಗತ್ತೆ. ಅದ್ರ ಮೇಲೆ ಹೋದರೆ ರೈತರಿಗೆ ಏನೋ ಅಷ್ಟೇ ಇಷ್ಟು ಬರೋದು.
ಹಂಗೂ ಈಗ ಬೆಳೆ ಚೆನ್ನಾಗಿದೆ.
ಹಾಂ,
ಬಿಸಿಲಲ್ಲಿ ಅವರು ಇದು ಮಾಡಿ ರೈತರು ಕರೆಂಟ್ ಬಿಲ್ ನ್ಯಾಯವಾಗಿರಲ್ಲ. ಹಂಗೂ ಬೆಳೆ ಚೆನ್ನಾಗಿದೆ, ಬಟ್ ಬೆಳೆ ರೇಟ್ ಇಲ್ಲ. ಏನೇನು
ಅದೇ ಇವಾಗ ಏನು ಅಂದರೆ ಬೆಲೆ ಚೆನ್ನಾಗಿದೆ ಅಂದರೆ ಈ ಬಿಸಿಲಿಗೆ ಟೊಮೊಟೊ ಇದು ಡ್ಯಾಮೇಜ್ ಆಗ್ತಾಯಿದೆ. ಬೆಲೆ ಆಗಿದ್ರೂ ಇದು ಇಲ್ಲಿಂದ ಇವಾಗ ನಾಟಿ ಮಾಡಿರೋದು ಇವಾಗ ಅದ್ರಲ್ಲಿ ಅರ್ಧ ಬರೋಲ್ಲ ಟೊಮೊಟೊ ರೇಟ್ ಇದು ಫಸಲು. ಯಾಕಂದರೆ ಅಸಲು ಬಿಸಿಲಿದೆ. ಯಾಕಂದರೆ ಅದು ನೋಡಿ ಇವಾಗ ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ, ನೀರಿಲ್ಲ ಬೋರ್ಗಳಲ್ಲಿ. ಎಷ್ಟೋ 1200, 300, 400 ಹೋಗಿದ್ದಲ್ಲ, ಅದರಲ್ಲಿ ನೀರು ಕಡಿಮೆ ಆಗೋಗಿದೆ. ಇವಾಗ ಏನಾಗಿದೆ, ಇವಾಗ ಕರೆಂಟು ಈ ರೈತರು ಏನು ಮಾಡೋದು, ಯಾವ ಟೈಮ್ ಬರುತ್ತೋ ಯಾವ ಟೈಮ್ ಬರುತ್ತೋ ಅಂತ ನಿಂತ್ಕೊಂಡು ನೋಡ್ಕೊಂಡು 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 ಇದು ಮಾಡ್ತಾರೆ, ಮಿಷಿನ್ ಸ್ಟಾರ್ಟ್ ಮಾಡ್ತಾರೆ. ಅದರಲ್ಲಿ ಅರ್ಧ ಬರ್ಧ ನೀರು ಬಂದರೆ ಇದು ಒಣಗೋಗಿರುತ್ತೆ. ಈ ಒಣಗೋಗಿರೋದು ಸ್ವಲ್ಪ ಹೋಗೋಷ್ಟೊತ್ತಿಗೆ 3-4 ದಿವಸ ಆಗುತ್ತೆ ನೀರು ತಿರ್ಗಾ ಬಿಡೋಕ್ಕೆ. ಈ ಮಳೆ ಬೀರೋವರೆಗೂ ಏನು ಮಾಡೋಕ್ಕಾಗ್ತಾಯಿಲ್ಲ.
ನಿಮ್ಮ ಪ್ರಕಾರ ಈ ಬಿಸಿಲು ಮೊದಲು ಇತ್ತ, ಯಾವಾಗಿತ್ತು?
ನಾವು ಇದು ನೋಡೇ ಇಲ್ಲ, ನಾವು ಇದುವರೆಗೂ ನೋಡೇ ಇಲ್ಲ ಇಂಥ ಬಿಸಿಲು. 43 ಡಿಗ್ರಿ 43 ಡಿಗ್ರಿ 43 ಡಿಗ್ರಿ ನೆನ್ನೆ ಇತ್ತು. ನೆನ್ನೆ ನಾನು ಮಾತಾಡಿದೆ, ಇದೇ ಮಾದರಿ 43 ಡಿಗ್ರಿ ಇದೆ. ಇಲ್ಲಿ ಈ ಕಡೆ ಅಷ್ಟೇ, ಗುಲ್ಬರ್ಗ, ಕಲಬುರ್ಗಿ ಅದೆಲ್ಲ 45, 46 ಇದೆ. ನಮ್ಮ ರೈತರಿಗೆ ಅದೇ ನಾನು ಒಂದು ಮನವಿ ಮಾಡ್ತೀನಿ, ದಯವಿಟ್ಟು 12 ಗಂಟೆಯಿಂದ 3 ಗಂಟೆವರೆಗೂ ಬಿಸಿಲಲ್ಲಿ ಬರಬೇಡ್ರಿ. ಯಾಕಂದರೆ ನಾವು ಚೆನ್ನಾಗಿದೆ, ನಮ್ಮ ರೈತರು ಚೆನ್ನಾಗಿ, ಎಲ್ಲರೂ ಚೆನ್ನಾಗಿದ್ದೇನೆ, ನಾವು ಇನ್ನೊಂದು ಸಲ ಏನೋ ಮಾಡ್ಬೋದು. ಇವಾಗ ತೋಟದಲ್ಲಿ ಕರೆಂಟ್ ಇರಲ್ಲ, ಅದಕ್ಕೂ ಪ್ರಾಬ್ಲಮ್ ಅಲ್ಲೇ ಇರ್ತಾರೆ. ಅದಕ್ಕೋಸ್ಕರ ಇಲ್ಲಿ ಇವತ್ತು 43 ಬಂದಿದೆ ಅಂದರೆ ಸ್ವಲ್ಪ ಮಳೆ ಬಂದರೆ, ಆ ದೇವರ ಆಶೀರ್ವಾದದಿಂದ ಮಳೆ ಬಂದರೆ ಸ್ವಲ್ಪ ಫಸಲು ಚೆನ್ನಾಗಾಗುತ್ತೆ, ಟೊಮಾಟೊ ತೋಟ ಚೆನ್ನಾಗಾಗುತ್ತೆ, ರೇಟು ಸ್ವಲ್ಪ ಬರುತ್ತೆ. ಆ ಮಳೆ ಬರಬೇಕಂತೇಳಿ ಆ ದೇವರು ಕುಡುಮಲ ವಿನಾಯಕ, ಮುಳಬಾಗಿಲು ಆಂಜನೇಯ ಸ್ವಾಮಿ ಅಂತ ಪ್ರಾರ್ಥನೆ ಮಾಡ್ಕೊತೀವಿ, ಮಳೆ ಬರಲಿ ಫಸ್ಟು. ಯಾಕಂದರೆ ಇವಾಗ ಓಡಾಡೋಕ್ಕೆ ಆಗ್ತಾಯಿಲ್ಲ, ಕಾಯಿಲೆಗಳು ಜಾಸ್ತಿ ಆಗ್ತಾಯಿದೆ. ಅದಕ್ಕೋಸ್ಕರ ಮಳೆ ಬರಬೇಕಂತೇಳಿ ನಿನ್ನೆ ಕೂಡ ಮನವಿ ಮಾಡಿದ್ದೀನಿ ಎಲ್ಲರೂ.
ಮಳೆ ಬರಬೇಕಾದ್ರೆ ದೊಡ್ಡವರು ಮುಂದಿನ ದಿನಗಳಲ್ಲಿ ಹಿಂದೆ ಊರಲ್ಲಿ ಎತ್ತಿನ ಸಾಂಗೆ, ಮಡಿಕೆ ಸಾಂಗೆ ಎಲ್ಲ ಮಾಡ್ತಾ ಇದ್ರಲ್ಲ, ಅದು ಇವಾಗ ಮಾಡ್ಬೋದಲ್ಲ ನೀವೆಲ್ಲ?
ಮಾಡ್ಬೋದು, ಮಾಡ್ತಾ ಇದ್ದಾರೆ, ಅಲ್ಲಲ್ಲಿ ಮಾಡ್ತಾ ಇದ್ದಾರೆ. ಇದು ದೇವರು, ಊರು ದೇವರು ಅಂತ ಇರ್ತಾರೆ, ಊರು ದೇವರು ಇರ್ತಾರೆ. ಅಲ್ಲಿ ಮಳೆ ಬರಬೇಕು, ನಮ್ಗೆ ದೇವರು ಒಳ್ಳೆ ಮಳೆ ಬಿಡಲಿ, ಒಳ್ಳೆ ಫಸಲಾಗಲಿ, ಎಲ್ಲರೂ ಚೆನ್ನಾಗಿರ್ಬೇಕಂತ ಮಾಡ್ತಾರೆ.
ಇದು ಮಡಿಕೆಯಲ್ಲಿ ಬಿಟ್ಟು ಬಿಟ್ಟು
ಅವ್ರವ್ರ ಸಂಪ್ರದಾಯದಲ್ಲಿ ಅವ್ರು ಮಾಡ್ತಾರೆ. ಒಂದು ಕಡೆ ಮಡಿಕೆಯಲ್ಲಿ ಮಾಡ್ತಾರೆ, ಇನ್ನೊಂದು ಕೆರೆಯಲ್ಲಿ ಅದೇನೋ ಗಂಜಿ, ಅದು ಎಲ್ಲ ಅವ್ರವ್ರ ಇದು ಮಾಡ್ತಾ ಇರ್ತಾರೆ.
ಕಪ್ಪೆಗಳ ಮದುವೆ.
ಮಾಡಬೇಕು ಅಂತಲ್ಲ. ನೀನು ನಿಮ್ಗೆ ಗೊತ್ತಿರೋದು ನೋಡಿ, ಆವನಿ ಜಾತ್ರೆಗೆ ನೀರು ಮಳೆ ಬರುತ್ತೆ, ಗಟ್ಟಿ ಜಾತ್ರೆಗೆ ಮಳೆ ಬರುತ್ತೆ ಅಂತ ಹೇಳಿದ್ವಿ, ಬರಲಿಲ್ಲ, ಏನು ಮಾಡೋಕ್ಕಾಗಲ್ಲ. ಅದೇ ಇವಾಗ ಕಾಲ ಪರಿಸ್ಥಿತಿ ಹಂಗಿದೆ. ಇವಾಗ ಮಳೆ ಬಂದಿದ್ದರೆ ಇವತ್ತು ಎಲ್ಲ ತೋಟದಲ್ಲಿ ಚೆನ್ನಾಗಿರ್ತಾಯಿತ್ತು, ಒಳ್ಳೆಯ ಒಂದು ಫಸಲಾಗ್ತಾಯಿತ್ತು, ರೇಟು ಚೆನ್ನಾಗಿರ್ತಾಯಿತ್ತು. ಇವಾಗ ಎಲ್ಲಿ ನೀರು ಸಾಕಾಗಲ್ಲ ತೋಟಕ್ಕೆ, ಅಷ್ಟು ಇದು ಬರಲ್ಲ, ಅದು ಗಟ್ಟಿ ಬರಲ್ಲ ಇದು. ಅದಕ್ಕೋಸ್ಕರ ರೈತರಿಗೆ ಲಾಸ್ ಆಗ್ತಾಯಿದೆ
ಬೆಲೆ ಹಿಂಗೆ ಇರುತ್ತೆ, ಮುಂದೆ ಏನಾರ ಬೆಲೆ ಸಿಗುತ್ತಾ?
ಸರ್. ಇವಾಗ ಒಂದು ಎಕರೆಗೆ 2000 ಬಾಕ್ಸ್ ಬರುತ್ತಂದರೆ ಇನ್ನು ಬರೋ ಫಸಲಲ್ಲಿ 500 ಬಾಕ್ಸ್ ಬರುತ್ತೆ ಅಷ್ಟೇ ಈ ಬಿಸಿಲಿಗೆ. ಅದರಲ್ಲೂ ಆಗಲ್ಲ. ನೋಡಿ, ಇವಾಗ ರೇಟ್ ಬರುತ್ತೆ ಅಂದರೆ ಫಸಲಾಗಿರಲ್ಲ, ರೇಟ್ ಬರುತ್ತೆ ಅಂದರೆ ಫಸಲಾಗಿರಲ್ಲ. ಇವಾಗ 2000 ಬಾಕ್ಸ್ ಬಂದು 300 ರೂಪಾಯಿ ಹೋದರೆ ಏನೋ ಒಂದು ಬಂಡವಾಳ ಬರ್ತದೆ, ಏನೋ ಮಾಡೋಕೆ ಇನ್ನೊಂದ್ಸಲ ಮಾಡೋಕೆ ಇದಾಗುತ್ತೆ. ಇವಾಗ ರೇಟ್ ಬರುತ್ತೆ, ಆವಾಗ ಈ ಬಿಸಿಲಿಗೆ ತೋಟ ಇದಾಗಲ್ಲ, ಬೆಲೆ ಬರಲ್ಲ, ಇಳುವರಿ ಕಡಿಮೆ ಆಗುತ್ತೆ.
ಬೆಳೆ ಬರಲ್ಲ, ಇಳುವರಿ
ಇವಾಗ ಎಲ್ಲರೂ ಬರ್ತಾರೆ, ಇನ್ನೊಂದು ಸುಮಾರು ಒಂದು 15-20 ದಿವಸದಲ್ಲಿ ಸ್ವಲ್ಪ ರೇಸ್ ಆಗುತ್ತೆ. ಎಲ್ಲ ಪಾರ್ಸಲ್ ಅವ್ರು ಬರ್ತಾ ಇದ್ದಾರೆ. ನಮ್ಮ ಒಡ್ಡಲ್ಲಿ ಟೊಮೊಟೊಲ್ಲಿ ಮಾರ್ಕೆಟಲ್ಲಿ ಕ್ವಾಲಿಟಿ ಇದೆ, ಆ ಕ್ವಾಲಿಟಿ ನೋಡಿ ಬರ್ತಾ ಇದೆ. ಏನೋ ಚೆನ್ನಾಗಿರೋ ಐಟಮ್ ಒಂದು ಇದಾಗ ನಮ್ಮ ರೈತರು ಯಾವ ಕ್ವಾಲಿಟಿ ಹೋಗ್ತಾ ಇದೆ ನೋಡ್ತಾರೆ, ಅದೇ ಕ್ವಾಲಿಟಿ ತಗೊಂಬರ್ತಾರೆ ಒಡ್ಡಲ್ಲಿ ಮಾರ್ಕೆಟ್ಗೆ, ಸ್ವಲ್ಪ ರೇಸ್ ಆಗುತ್ತೆ.
ಈಗ ಸದ್ಯಕ್ಕೆ ಟೊಮೊಟೊ ಎಲ್ಲ ಇಲ್ಲಿಂದೆ ನಮ್ಮ ಸುತ್ತಮುತ್ತಲ ತಾಲೂಕಿಂದ ಇದೆಲ್ಲ ಈಗ ಎಲ್ಲ ಬೆಳೆ
ಹಾಂ
ಟೊಮೊಟೊ ಎಲ್ಲ ನಮ್ಮ ಸುತ್ತಮುತ್ತಲ ತಾಲೂಕು.
ಹಾಂ ಇಲ್ಲಿ ಲೋಕಲಲ್ಲಿ ಬರ್ತಾ ಇರೋದು, ಎಲ್ಲಿ ಆಚೆಯಲ್ಲಿ ಬರ್ತಾ ಇಲ್ಲ, ಇಲ್ಲೇ ಲೋಕಲವರು. ಇದೇ ಟೊಮೊಟೊ ಇವಾಗ ವ್ಯಾಪಾರಸ್ಥ ಬಂದರೆ ಸಾಕು, ಸ್ವಲ್ಪ ರೇಸ್ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ರೈತರು ಒಂದು ಕ್ವಾಲಿಟಿ ಅಂತ ಹೇಳಿದ್ದೀನಿ, ಕ್ವಾಲಿಟಿ ಈ ಕ್ವಾಲಿಟಿ ಸ್ವಲ್ಪ ಬಂದರೆ ಸ್ವಲ್ಪ ರೇಸ್ ಆಗುತ್ತೆ. ಪಾರ್ಸಲ್ 4 ದಿವಸ ಹೋಗ್ಬೇಕಲ್ವಾ, ಇದಾದರೆ ಒಂದು 2 ದಿವಸ ಅನ್ನ ಆಗುತ್ತೆ, ಅದು ಸರಿ ಹೋಗುತ್ತೆ. ಇದು ಫುಲ್ಲು ಇವಾಗ ಅನ್ನ ಆಗೋಗಿದೆ ಅಂದರೆ ಸ್ವಲ್ಪ ಕ್ವಾಲಿಟಿ ಕಡಿಮೆ ಆಗುತ್ತೆ. ಕ್ವಾಲಿಟಿ ಕಡಿಮೆ ಆದಾಗ ಅವರು ಪಾರ್ಸಲ್ ಅವ್ರು ಬರೋಕ್ಕೆ ಇದಾಗ್ತದೆ.
ಕೊನೆ ಸರ್ಕಾರಕ್ಕೆ ಏನು ಮನವಿ ಮಾಡ್ತೀರಾ ಸರ್ಕಾರಕ್ಕೆ?
ಸರ್ಕಾರಕ್ಕೆ ನಾವು ಅದೇ ಇವಾಗ ಏನಂದರೆ ರೈತರಿಗೆ 50, 60, 70, 80, 100, 150ವರೆಗೂ ಹೋದ ಟೊಮಾಟೊಗಳಿಗೆಲ್ಲ ಬೆಂಬಲ ಬಂದು ಘೋಷಣೆ ಮಾಡಬೇಕು. ಒಂದು ರೈತರಿಗೆ ಏನನ್ನ ಒಂದು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕಾಗುತ್ತೆ. ಯಾಕಂದರೆ ರೈತರು ಈ ಬಿಸಿಲಲ್ಲಿ, ಈ ನೀರಿಲ್ಲದ ಟೈಮಲ್ಲಿ, ಮಳೆ ಇಲ್ಲದ ಟೈಮಲ್ಲಿ, ಇಂಥ ಟೈಮಲ್ಲಿ ಕೂಡ ರೈತರು ಬೆಳೆದು ಎತ್ಕೊಂಬಂದು ಹಾಕಿದ್ರು ಇವಾಗ ರೇಟ್ ಇಲ್ಲ, ಅವ್ರಿಗೇನು ಅವ್ರು ಹಾಕಿರೋ ಬಂಡವಾಳ ಬರಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲಲ್ವಾ, ನೆಕ್ಸ್ಟ್ ಮಾಡಬೇಕಂತ ಆಗಲ್ಲಲ್ವಾ, ಅದಕ್ಕೋಸ್ಕರ.
ಮತ್ತು ಈಗ ವೇಸ್ಟೇಜ್ ಜಾಗ ಕೊಟ್ಟಿದ್ದಾರಲ್ಲ, ಅದೆಲ್ಲ ಆಗಿದೆಯಾ? ವೇಸ್ಟೇಜ್ ಹಾಕೋದಕ್ಕೆ ಜಾಗ ಕೊಟ್ಟಿದ್ರಲ್ಲ, ಅದೆಲ್ಲ ಆಗಿದೆ?
ಅದು ಮೊನ್ನೆ ಆಫೀಸರ್ ಬಂದು ನೋಡಿದ್ರು. ಇದು ಇವಾಗ ಚುನಾವಣೆ ಇದರಲ್ಲಿದ್ದಾರೆ, ಅದು ಮುಗಿದ ತಕ್ಷಣ ಬಂದು ನೋಡ್ತೀವಿ, ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಮಾಡಬೇಕು, ಯಾಕಂದರೆ ಇದು ಅದು ಮಾಡಿದ್ರೆ ಎಲ್ಲದಕ್ಕೂ ನಮಗೂ ಇದಾಗುತ್ತೆ. ಯಾಕಂದರೆ ಇಲ್ಲ ನಾವು ಈ ವೇಸ್ಟ್ ಎತ್ಕೊಂಡೋಗಿ ರೈತರು ಬೆಳೆಯೋ ತೋಟದ ಪಕ್ಕದಲ್ಲಿ ಹಾಕಿದ್ರೂ ಆ ತೋಟಕ್ಕೆ ರೋಗ ಬರುತ್ತೆ, ರೋಡಲ್ಲಿ ಹಾಕಿದ್ರೂ ಜನರಿಗೆ ತೊಂದರೆ ಆಗುತ್ತೆ. ಅದೆಲ್ಲ ಏನೂ ಆಗಬಾರ್ದು ಅಂತೇಳಿ ಒಂದು 5 ಎಕರೆ ಜಮೀನು ನಾವು ಇದು ತೋರಿಸಿದ್ದೀವಿ, ಅದು ಸೆಟ್ ಮಾಡಿದ್ದಾರೆ, ಅಲ್ಲೇ ಹಾಕಿ ಬರ್ನ್ ಮಾಡಬೇಕು. ಯಾಕಂದರೆ ಇದು ಕೊಲ್ತೋದಾಗ ಎಲ್ಲಾದ್ರೂ ಉಳಿದು ಬರೋದು, ಕಾಯಿಲೆ ಬರೋದು ಇವಾಗ ಈ ಥರ ಇದೆ. ಇಂಥ ಟೈಮಲ್ಲೂ ವೇಸ್ಟ್ ಎಲ್ಲಿನೂ ಹಾಕೋಕ್ಕಿಲ್ಲ, ಇವಾಗ ಆ ಥರ ಇದೆ.